BiggBoss ಮನೆಗೆ ಹೊಸ ಕ್ಯಾಪ್ಟನ್ ಸಿಕ್ಕಿದ್ದಾರೆ, ಅದು ಗೋಲ್ಡ್ ಸುರೇಶ್ ಅವರು. ಶಿಶಿರ್ ಹಾಗೂ ಗೋಲ್ಡ್ ಸುರೇಶ್ ಅವ್ರ ಮಧ್ಯೆ ಗೋಲ್ಡ್ ಸುರೇಶ್ ಅವರು ಗೆದ್ದು ಮನೆಯ ಹೊಸ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನೊಂದು ವಿಷಯ, ಕಳಪೆ ಪ್ರದರ್ಶನ. ತ್ರಿವಿಕ್ರಮ್ ಹಾಗೂ ಚೈತ್ರ ಅವರು ತಲಾ ನಾಲ್ಕು ನಾಲ್ಕು ಮತಗಳ ಸಿಕ್ಕಿ ಇಬ್ಬರು ಕೂಡ ಜೈಲುವಾಸದಲ್ಲಿದ್ದಾರೆ. ರಜತ್ ಹಾಗೂ ಧನ್ರಾಜ್ ನಡುವೆ ವೈಲೆನ್ಸ್ ಅಟೆಂಪ್ಟ್ ನಡೆದಿದೆ. I think Rajat ಅವರನ್ನ ಮನೆಯಿಂದ ಹೊರಗೆ ಹಾಕಲೇಬೇಕು. ಯಾಕಂದ್ರೆ ರಂಜಿತ್ ಅವರನ್ನ ಬರೀ ಒಂದು ಪುಷ್ ಮಾಡಿದ್ದಕ್ಕೆ ಮನೆಯಿಂದ ಆಚೆ ಕಳಿಸ್ತಾರೆ ಅಂದ್ರೆ this was a planned thing. ಅವರು ಬೇಕು ಅಂತಾನೆ ವಿತ್ ಇಂಟೆನ್ಷನ್ ಫಿಸಿಕಲ್ ಆಗೋದಕ್ಕೆ ಹೋದ್ರು. ಸೊ I think ಅವರನ್ನ ಮನೆಯಿಂದ ಆಚೆ ಹಾಕಲೇಬೇಕು according to the rules of the house. ಹಾಗೆ ಈ ವಾರ ನಾಮಿನೇಷನ್ ನಲ್ಲಿ ಇರುವಂಥ ಎಲ್ಲ ವ್ಯಕ್ತಿಗಳ ಮಧ್ಯೆ ಡಬಲ್ ಎವಿಕ್ಷನ್ ವೀಕ್ ಅಂತ ತುಂಬ ಪ್ರಿಡಿಕ್ಷನ್ಸ್ ಬರ್ತಾ ಇದೆ.